ಕೇಂದ್ರದ ಶಾಲ್ಮಲಾ ಸಭಾಭವನದಲ್ಲಿ ನಡೆದ ನಿಸರ್ಗ ಜ್ಞಾನಾಮೃತ ಪ್ರಾಯೋಜಿತ ಸರಣಿಯ ಪೂರ್ವಾವಲೋಕನ ಕಾರ್ಯಕ್ರಮದ ಬಾನುಲಿ ವರದಿ ಪ್ರಸ್ತುತಿ ಮಾಲಾ ಸಾಮ್ರಾಣಿ ಆಕಾಶವಾಣಿ ಧಾರವಾಡ ಕೇಂದ್ರದಲ್ಲಿ ಸಡಗರ ಸಂಭ್ರಮದ ವಾತಾವರಣ ಇದೇ ದಿನಾಂಕ ಇಪ್ಪತ್ತಾರರಂದು ಗುರುವಾರ ನಿಸರ್ಗ ಜ್ಞಾನಾಮೃತ ಶ್ರೀ ಗುರು ಮಹಾಮನೆ ಮನಗುಂಡಿಯ ಪೂಜ ಬಸವಾನಂದ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ನಿಸರ್ಗ ಜ್ಞಾನಾಮೃತ ಪ್ರಾಯೋಜಿತ ಸರಣಿಯ ಪೂರ್ವಾವಲೋಕನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸುರೇಶ್ ಹಬ್ಳಿಕರ್ ಖ್ಯಾತ ನಟರು ಹಾಗೂ ಪರಿಸರವಾದಿಗಳು ಆಗಮಿಸಿದ್ರು ಅದೇ ರೀತಿ ನಿಸರ್ಗ ಚಿಕಿತ್ಸಕರಾದ ಎಂ ಜಿ ಮುಳುಕೂರ್ ಅವರು ಕೂಡ ಪ್ರಸ್ತುತರಿದ್ದರು ವೇದಿಕೆಯ ಮೇಲೆ ಅಧ್ಯಕ್ಷತೆಯನ್ನು ವಹಿಸಿದ್ದ ಆಕಾಶವಾಣಿಯ ಉಪಮಹಾ ನಿರ್ದೇಶಕರಾದ ಶ್ರೀ ಅರುಣ್ ಪ್ರಭಾಕರ್ ಅವರು ಹಾಗೂ ಆಕಾಶವಾಣಿ ಧಾರವಾಡ ಕೇಂದ್ರದ ಕಾರ್ಯಕ್ರಮ ವಿಭಾಗದ ಮುಖ್ಯಸ್ಥರಾದ ಶರಣಬಸವ ಚೋಳಿನ್ ಅವರು ವೇದಿಕೆಯ ಮೇಲೆ ಆಸೀನರಾಗಿದ್ದರು ಕಾರ್ಯಕ್ರಮವನ್ನು ಸದಾಶಿವ ಐಹೊಳೆ ಅವರ ಪ್ರಾರ್ಥನೆಯೊಂದಿಗೆ ಆರಂಭಿಸಲಾಯಿತು ಹಾಡುವೆ ದೊಡಿ ಎನ ಹಾಡುವೆ ಬೇಡಿದೊಡಿ ಎನ ಬೇಡುವೆ ಬೇಡಿ ದೊಡಿ ಎನ್ನು ಬೇಡುವೆ ಹಾಡಿ ದೊಡಿ ಎನ್ನುಡೆಯನ ಹಾ வடையங்க் வடலா தோரி என்ன வடதனை வின்னை சுவே வடையங்க தோரி என்ன வடதனை வичего்கின்னை சுவே ಗ್ರಂಥಾಲಯ ಹಾಗೂ ಮಾಹಿತಿ ಅಧಿಕಾರಿಗಳಾದ ಕೆ ಶಿವರಾಜ್ ಅವರು ಸರ್ವರನ್ನು ಸ್ವಾಗತಿಸಿದರು ಆಕಾಶವಾಣಿ ಧಾರವಾಡದ ಅಮೃತ ಮಹೋತ್ಸವದ ಅಂಗವಾಗಿ ಇಂದು ನಿಸರ್ಗ ಜ್ಞಾನಾಮೃತ ಸರಣಿ ಕಾರ್ಯಕ್ರಮದ ಪ್ರಾರಂಭೋತ್ಸವ ಈ ಕಾರ್ಯಕ್ರಮಕ್ಕೆ ಪೂಜ್ಯ ಶ್ರೀ ಬಸವನಂದ ಸ್ವಾಮಿಗಳು ಖ್ಯಾತ ನಿಸರ್ಗ ಚಿಕಿತ್ಸರು ಮತ್ತು ಯೋ ಮೃದ್ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗ ಉಪಚಾರ ಕೇಂದ್ರ ಶ್ರೀ ಗುರು ಬಸವ ಮಾಮನೆ ಮನಗುಂಡಿ ಅವರಿಗೆ ತುಂಬ ಹೃದಯದ ಸ್ವಾಗತ ಕೋರುತ್ತೇನೆ ಹಾಗೂ ಖ್ಯಾತ ನಟ ಚಿತ್ರ ನಿರ್ಮಾಪಕರು ನಿರ್ದೇಶಕರು ಮತ್ತು ಪರಿಸರವಾದಿಗಳಾದ ಶ್ರೀ ಸುರೇಶ್ ಹೆಬ್ಳಿಕರ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಬಂದಿದ್ದಾರೆ ಅವರಿಗೂ ಕೂಡ ನಮ್ಮ ಆಕಾಶವಾಣಿ ಪರವಾಗಿ ತುಂಬಾ ಹೃದಯದ ಸ್ವಾಗತವನ್ನು ನಮ್ಮ ಕೇಂದ್ರದ ಮುಖ್ಯಸ್ಥರು ಹಾಗೂ ಶ್ರೀ ಕೆ ಅರುಣ್ ಪ್ರಭಾಕರ್ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದಾರೆ ಅವರಿಗೂ ಕೂಡ ತುಂಬಾ ಹೃದಯ ಸ್ವಾಗತವನ್ನು ಬಯಸ್ ನಮ್ಮ ಕಾರ್ಯಕ್ರಮದ ಮುಖ್ಯಸ್ಥರಾದ ಶ್ರೀ ಬಸವ ಚೋಳಿನ್ ಅವರು ಈ ಕಾರ್ಯಕ್ರಮದ ರೂವಾರಿ ಹಾಗೂ ಈ ನಮ್ಮ ನಿಸರ್ಗ ಜ್ಞಾನಾಮೃತ ಸರಣಿ ಕಾರ್ಯಕ್ರಮದ ಮುಖ್ಯ ನಿರ್ಮಾಪಕರು ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸುಸ್ವಾಗತವನ್ನು ಕೋರುತ್ತಾ ಉದ್ಘಾಟನೆಗೆ ಸಾಕಷ್ಟು ಜನ ಕೀಳುಗ ಸಹ ಹೃದಯಗಳು ಬಂದಿದ್ದಾರೆ ಅವರಿಗೂ ಕೂಡ ತುಂಬ ಹೃದಯ ಸ್ವಾಗತ ಕೋರುತ್ತಾ ನನ್ನ ನಾನೆರಡು ಮಾತುಗಳನ್ನು ಮುಗಿಸ್ತೇನೆ ಆಕಾಶವಾಣಿ ಧಾರವಾಡ ಕೇಂದ್ರದ ಕಾರ್ಯಕ್ರಮ ವಿಭಾಗದ ಮುಖ್ಯಸ್ಥರಾದ ಶರಣಬಸವ ಚೋಳಿನ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ ನಿಸರ್ಗ ಜ್ಞಾನಾಮೃತ ಎಂಬ ಸರಣಿ ಹೊಸ ವರ್ಷದಿಂದ ಆರಂಭ ಆಗ್ತಾ ಇದೆ ಅದರ ಕಾರಣಕರ್ತರು ಬಸವಾನಂದ ಸ್ವಾಮೀಜಿ ಮಾನವತ್ವದಿಂದ ದೈವತ್ವದೆಡೆಗೆ ನೋಡಿ ಎಷ್ಟು ಚೆನ್ನಾಗಿದೆ ಮುಖ್ಯವಾಗಿ ಮಾನವ ಶಕ್ತಿ ಎಷ್ಟು ಜಾಗೃತವಾಗಿದೆ ನಮ್ಮ ವಿಚಾರ ಶಕ್ತಿಯಿಂದ ನಾವು ಏನ್ ಬೇಕಾದ ಸಾಧನೆ ಮಾಡಬಹುದು ಆದ್ರೆ ನಮ್ಮಲ್ಲಿ ದೈವತ್ವ ಇದ್ದಾಗ ಮಾತ್ರ ಅದೆಲ್ಲ ಸಾಧ್ಯ ಆಗುತ್ತೆ ಪ್ರಕೃತಿ ಏನ್ ಕೊಟ್ಟಿದೆ ಅನ್ನೋದಕ್ಕಿಂತ ಪ್ರಕೃತಿ ನಾವೇನ್ ಕೊಟ್ಟಿದ್ದೇವೆ ಅನ್ನೋದು ಬಹಳ ಮುಖ್ಯ ಆ ನಿಟ್ಟಿನೊಳಗೆ ಇವತ್ತು ಈ ಒಂದು ಕಾರ್ಯಕ್ರಮ ಆಕಾಶವಾಣಿ ಧಾರವಾಡ ನಿಮ್ಗೆ ಗೊತ್ತಿದೆ ಸಾಕಷ್ಟು ಜನಪ್ರಿಯವಾಗಿದೆ ನಮ್ಮ ಎಸ್ ಡಿ ಆರೋಗ್ಯ ಸಂವಾದ ಕಾರ್ಯಕ್ರಮ ಒಂದು ಸಾವಿರ ಒಂದು ಸಂಚಿಕೆವರೆಗೆ ಬಂದು ನಿಂತಿದೆ ಕೈಲಿ ರೇಡಿಯೋ ಡಾಕ್ಟರ್ ಪ್ರತಿ ದಿವಸ ಬರ್ತಾ ಇರುವಂತಹ ಕಾರ್ಯಕ್ರಮ ಏಳ್ನೂರು ಸಂಚಿಕೆಗಳನ್ನು ದಾಟಿದೆ ಪ್ರತಿ ದಿವಸ ಬರುತ್ತೆ ಹಾಗೆಯೇ ವಚನಾಮೃತ ಕಾರ್ಯಕ್ರಮ ಪ್ರತಿ ವಾರ ಮೂರುವರೆ ವರ್ಷ ಆಯ್ತು ಈಗ ಅಂದ್ರೆ ಒಂದ್ ನೂರ ಎಪ್ಪತ್ತೈದನ ಸಂಚಿಕೆ ಮುಕ್ತಾಯವಾಯಿತು ಮೊನ್ನೆ ಸುಬೋಧ ಸಮಾಲೋಚನೆ ನೂರ ಹದಿನೈದು ಸಂಚಿಕೆಗೆ ಬಂದು ನಿಂತಿದೆ ಅಂದ್ರೆ ಅದೇ ನಮ್ಮ ಆಕಾಶವಾಣಿ ಧಾರವಾಡದ ಈ ವೈಶಿಷ್ಟ್ಯತೆ ಜನಪದ ಸಂಪದ ಮತ್ತು ಸಂಗೀತ ಸಂಪದ ಕಾರ್ಯಕ್ರಮಗಳು ಎರಡು ವರ್ಷಗಳಿಂದ ಅವ್ಯಾಹತವಾಗಿ ನಡೀತಾ ಇವೆ ಅಂದ್ರೆ ಒಂದು ಸಂದರ್ಶನ ಅನ್ನೋದು ಆಕಾಶವಾಣಿ ಒಂದು ವಿಶೇಷವಾಗಿ ಯಾವ ರೀತಿ ಸಂದರ್ಶಕರನ್ನು ಆಗಲಿ what are you ಒಂದು ಇನ್ನೋವೇಟಿವ್ ಆಗಿ ನಾವೇನ್ ಹೇಳ್ತೀವಿ ಅಂದ್ರೆ ವಿನೂತನ ಶೈಲಿಯಿಂದ ವಿಶ್ಲೇಷಣಾತ್ಮಕ ಶೈಲಿಯಿಂದ ಮಾಡುವಂತ ಕಾರ್ಯಕ್ರಮಗಳೇನಿದೆ ಅಲ್ಲ ಅದಕ್ಕೆ ಧಾರವಾಡ ಆಕಾಶವಾಣಿ ತುಂಬಾ ಹೆಸರಾಗಿದೆ ಮುಖ್ಯವಾಗಿ ಮಾಹಿತಿ ಮನರಂಜನೆ ಶಿಕ್ಷಣ ಇದು ನಮ್ಮ ಉದ್ದೇಶ ಆದರೂ ಕೂಡ ಶಿಕ್ಷಣದೊಳಗ ಒಂದು ಜ್ಞಾನವನ್ನ ನೀಡುವಂತಹ ಜ್ಞಾನವನ್ನು ಪಸರಿಸುವಂತಹ ಕಾರ್ಯದೊಳಗ ಒಂದು ವಿಶ್ವವಿದ್ಯಾಲಯಗಳೊಡನೆ ಕೃಷಿ ವಿಶ್ವವಿದ್ಯಾಲಯದ ಸಹಯೋಗದೊಳಗ ಕೃಷಿ ಶೋಧನೆ ಸಾಧನೆ ಕಾರ್ಯಕ್ರಮ ಕರ್ನಾಟಕ ವಿಶ್ವವಿದ್ಯಾಲಯದ ಬಸವೇಶ್ವರ ಪೀಠದ ಸಹಯೋಗದೊಳಗ ವಚನಾಮೃತ ಕಾರ್ಯಕ್ರಮ ಇವೆಲ್ಲ ಒಂದು ಅಮೃತ ಕಾರ್ಯಕ್ರಮಗಳು ಯಾಕೋ ಅಂತಂದ್ರೆ ಅಲ್ಲಿ ನಾವು ಒಂದು ಜ್ಞಾನ ಪ್ರಸಾರ ಮಾಡ್ತಾ ಇದ್ದೀವಿ ಪ್ರಸಾದಿ ಪ್ರಮೋದರು ಮಾಡಿದಂತ ಕ್ರಾಂತಿ ಏನಿತ್ತಲ್ಲ ಆ ಕ್ರಾಂತಿ ಹೇಗೆ ಒಂದು ಜಾಗತಿಕವಾಗಿ ಸದ್ದು ಮಾಡ್ತಾ ಇಂದಿನ ಹಿಂದಿನ ಸನ್ನಿವೇಶದೊಳಗ ಹೇಗೆ ಇಷ್ಟು ಸರಳವಾಗಿ ನಾವು ಸಮಾಜವನ್ನು ಬದಲಿ ಮಾಡಬಹುದು ಅನ್ನೋದು ವಚನಾಮೃತ ಸರಣಿ ಕೇಳಿದಾಗ ನಮ್ಗೆ ಗೊತ್ತಾಗ ಕೃಷಿ ಶೋಧನೆ ಸಾಧನೆ ಕಾರ್ಯಕ್ರಮ ಅಂತೂ ಇವತ್ತು ರೈತರ ನಮ್ಮ ದೇಶದ ಬೆನ್ನೆಲು ಆ ನಿಟ್ಟಿನೊಳಗ ರೈತರಿಗೆ ಸಾಕಷ್ಟು ಸವಾಲುಗಳು ಬಂದಿದೆ ಭೂಮಿ ತಾಯಿಯನ್ನು ಕಾಪಾಡಿಕೊಳ್ಳುವ ಕಷ್ಟ ಅವ್ರಿಗೆ ಎದುರಾಗಿದೆ ಒಂದು ಹಸಿರು ಕ್ರಾಂತಿ ಆದ ನಂತರ ಸಾಕಷ್ಟು ರಾಸಾಯನಿಕ ಬೆಳೆಸಿ ಇವತ್ತು ನಮ್ಮ ಭೂಮಿ ಬರಡಾಗಿದೆ ಭೂಮಿಯೊಳಗೆ ಸತ್ವೇ ಕಡಿಮೆ ಆಗಿದೆ ಸೂಕ್ಷ್ಮ ಮಾಡೋ ಸೂಕ್ಷ್ಮ ಜೀವಿಗಳ ಸಂಖ್ಯೆ ಕಡಿಮೆ ಆಗಿದೆ ಎರಡು ಸಿಗ್ತಾ ಇಲ್ಲ ನಾವೀಗ ಕಬ್ಬಿನ ಹೊಲವನ್ನು ನಾವು ಸುಡ್ತಾ ಇದೀವಿ ನಿಸರ್ಗ ನಮ್ಗೆ ಏನು ಕೊಟ್ಟಿದೆ ಅದನ್ನು ನಾವು ವಿಚಾರ ಮಾಡಬೇಕು ನಿಸರ್ಗದಲ್ಲಿ ನೋಡಿ ಎಷ್ಟು ಒಂದು ಎಲ್ಲ ಹೊಸದನ್ನ ನಾವು ಏನಾದರೂ ಮನುಷ್ಯರು ಹುಟ್ಟಿಸ್ಲಿಕ್ಕೆ ಆಗುತ್ತೆ ಹೊಸ ವಿಚಾರಗಳನ್ನ ಹುಟ್ಟು ಹಾಕ್ತಿವಿ ನಾವು ಹೊಸದನ್ನು ಹುಟ್ಟಿಸೋದು ನಿಸರ್ಗ ಮಾತ್ರ ಒಂದು ಸುಮ್ಮನೆ ಒಂದು ಸಸಿ ಹಾಕಿ ಹೆಂಗೆ ಅದು ಅಂದರೆ ಭೂಮಿ ತಾಯಿ ಅಷ್ಟು ಅಂತ ಒಂದು ಶಕ್ತಿ ಇರುವಂಥ ಭೂಮಿ ತಾಯಿ ಅವಳಿಗೆ ನಾವು ಏನು ಕೊಟ್ಟಿದ್ದೇವೆ ಆ ಭೂಮಿ ತಾಯಿಯನ್ನು ಕಾಪಾಡೋ ನಿಟ್ಟಿನೊಳಗೆ ನಾವು ಬಹಳ ಒಂದು ಕೆಲಸ ಮಾಡಬೇಕಾಗಿದೆ ಇವತ್ತಿನ ಒಂದು ಕಾರ್ಯಕ್ರಮದ ರೂವಾರಿ ಆಗಿರುವಂಥವರು ಬಸವನಂದ ಸ್ವಾಮೀಜಿಯವರು ಬಸವಾನಂದ ಸ್ವಾಮೀಜಿಯವರು ಮನಗುಂಡಿಯ ಚೆನ್ನೈಗಿರಿಯ ಗುರುಬಸವ ಮಹಾಮನಿಯ ಸ್ವಾಮೀಜಿ ಬಹಳ ವಿಸ್ತೃತವಾಗಿ ಅವರು ಒಂದು ಸಾಧನೆ ಅಂತಂದರೆ ಎಷ್ಟು ಹೇಳಿದ್ರು ಕಡಿಮೆನೆ ಅವರು ಈಗ ಅವರು ವಚನ ಹೃದಯ ಅಂತ ಪುಸ್ತಕ ಒಂದು ಸರಣಿ ಮಾಡ್ತಾ ಇದ್ದಾರೆ ವಚನದಲ್ಲಿರುವಂಥ ಹೃದಯ ಅಂದರೆ ವಚನದಲ್ಲಿ ಸಾಕಷ್ಟು ನಾವು ವಿಚಾರಗಳು ಬರ್ತವೆ ಮುಖ್ಯವಾಗಿ ಆದ್ಯರು ಅಂತ ಬರ್ತದೆ ಅಂದರೆ ನಾವು ಯಾರನ್ನು ಆದ್ಯರು ಅಂತ ಹೇಳ್ತೀವಿ ಯಾರಿಗೆ ನಾವು ಪ್ರಾಮುಖ್ಯತೆಯನ್ನು ಕೊಡಬೇಕು ಮತ್ತು ನಮ್ಮ ಒಂದು ವಿಚಾರಗಳೊಳಗೆ ಹೇಗೆ ನ ಜೀವಂತಿಕೆ ಇರಬೇಕು ಅನ್ನೋದನ್ನು ಅಂದರೆ ವಚನಗಳಲ್ಲಿರುವಂಥ ಒಂದು ತತ್ವಗಳು ಸಾರಗಳು ಇವುಗಳನ್ನೆಲ್ಲ ತುಂಬ ವಿಸ್ತೃತವಾಗಿ ಬಸವನಂದ ಸ್ವಾಮೀಜಿಯವರು ಹೇಳ್ಕೊಡ್ತಾ ಇದ್ದಾರೆ ಅವರು ಬಸವನಂದ ಅವರು ಬಹಳ ಸಾಕಷ್ಟು ಕಷ್ಟಪಟ್ಟು ಮುಂದೆ ಬಂದಂಥವರು ಅವರು ಬಹಳ ತಮ್ಮ ಚಿಂತನ ಮಂಥನಗಳನ್ನು ಇವತ್ತು ತುಂಬ ಜನಪ್ರಿಯರಾಗಿದ್ದಾರೆ ಆದರೆ ಅವರು ಸಾಕಷ್ಟು ಆರಂಭದೊಳಗೆ ಬಹಳ ಕಷ್ಟವನ್ನು ಪಟ್ಟಂಥವ್ರು ಒಂದು ಮನಗೊಂಡೇ ಆಶ್ರಮವನ್ನು ಮಾಡಲಿಕ್ಕೆ ಬಹಳ ಸಾಕಷ್ಟು ಸಮಯವನ್ನು ತೆಗೆದುಕೊಂಡಂಥವ್ರು ಚಿಕ್ಕ ವಯಸ್ಸಿನಲ್ಲಿರುವಾಗ ಕಾಮ ರೋಗದಿಂದ ಅವರಿಗೆ ಕಣ್ಣಿನ ತೊಂದರೆ ಆದರೂ ಕೂಡ ಆದರೆ ಅವರು ಒಳಗಣ್ಣು ಒಳಗಣ್ಣು ಬಹಳ ವಿಸ್ತೃತವಾಗಿದೆ ಅವರು ಸ್ವಾಮೀಜಿ ಅವರ ಮಾತು ಕೇಳ್ತಾ ಇದ್ರೆ ನಮಗೆ ಒಂದು ಅರಿವನ್ನು ಮಾಡುವಂತಹ ಒಂದು ಕೆಲಸವನ್ನು ಅವರು ಮಾಡ್ತಾರೆ ಕಾರ್ಯಕ್ರಮವನ್ನು ಸಸಿಗೆ ನೀರುಳಿಸುವುದರ ಮೂಲಕ ನಟ ಹಾಗೂ ಪರಿಸರವಾದಿ ಸುರೇಶ್ ಹೆಬ್ಳಿಕರ್ ಅವರು ಉದ್ಘಾಟಿಸಿದರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳನ್ನ ಫಲ ಪುಷ್ಪ ಹಾಗೂ ಪುಸ್ತಕಗಳನ್ನ ನೀಡುವುದರ ಮೂಲಕ ಸನ್ಮಾನಿಸಲಾಯಿತು এা,পবরা না до 11, ಅವರು ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡುತ್ತಾ ನಾವು ಸಣ್ಣವರಿದ್ದಾಗ ಮನೆಯೊಳಗೆ ಸುಳ್ಳು ಹೇಳಿ ಕೆಲಗೇರಿಗೆ ಹೋಗಿ ಅಲ್ಲೆಲ್ಲ ಎರಡು ಮೂರು ಗಂಟೆ ಈಶಾಡಿ ಕೆರೆಯಲ್ಲಿ ಪಕ್ಕದಲ್ಲಿದ್ದಂತ ಕೌಳಿ ಹಣ್ಣು ನೇರಲ್ ಹಣ್ಣು ಪೇರ್ ಹಣ್ಣು ಪರ್ಗಿ ಹಣ್ಣು ಇಂಥವೆಲ್ಲಾನು ತಿಂದು ನಾವು ಬೆಳೆದವರು ಆ ಕೆರೆ ನೀರ್ ಕುಡಿತಿದ್ವಿ ನೀರು ಕುಡಿದಲ್ಲೇ ಈಶಾಡ್ತಿದ್ವಿ ಅಂದ್ರೆ ಕಲುಷಿತ ಆಗಿರ್ಲಿಲ್ಲ ಅಲ್ಲಿ ಯಾವ್ದು ಗಾಡಿನೂ ಇರಲಿಲ್ಲ ನನ್ನ ಪ್ರಕಾರ ಒಂದು ಐದು ಆರು ಕಾರುಗಳು ಧಾರವಾಡ ನಲ್ಲಿ ಇದ್ದು ಸ್ಕೂಟರ್ ಕೂಡ ಇರಲಿಲ್ಲ ಅವಾಗ ನಮ್ಮ ಹಳೆಯ ಮನೆಗಳು ಆರ್ಕಿಟೆಕ್ಚರ್ ನಿಮಗೆ ನೋಡಿದ್ರೆ ಹಳೆಯ ಮನೆ ಹಳೆ ಮನೆಗಳು ಯಾವ ರೀತಿ ಇದ್ದು ಮಣ್ಣಿನ ಮಣ್ಣಿನ ಕಟ್ಟಿದ್ದು ಈ ಸ್ಟೀಲು ಸಿಮೆಂಟ್ ಕಾಣಿಸ್ತಾನೆ ಇರಲಿಲ್ಲ ಇವತ್ತು ಜಾಗತೀಕರಣ ಆದ ಮೇಲೆ ಇಷ್ಟೊಂದು ಪ್ರಭಾವ ಬೀರಿದೆ ನಮ್ಮ ದೇಶದ ಮೇಲೆ ಅಂತಂದ್ರೆ ಪ್ರತಿಯೊಂದು ಕೆರೆ ಇವತ್ತು ಕಲುಷಿತ ಆಗಿದೆ ನಾನೇ ನೋಡಿದಂಥ ಅನೇಕ ಕೆರೆಗಳು ಇವತ್ತಿಲ್ಲ ಧಾರವಾಡಿನಲ್ಲಿ ಹೇಗೆ ನಾವು ಪರಿಸರದ ಬಗ್ಗೆ ಮಾತನಾಡೋದು ಮಕ್ಕಳಲ್ಲಿ ಅನ್ಕ ಸಾಧ್ಯನೇ ಇಲ್ಲ ಯಾಕಂತಂದ್ರೆ ಪ್ರತಿಯೊಂದು ಮಗುಗೆ ಇವತ್ತು ಮೊಬೈಲ್ ಫೋನ್ ಬೇಕು ಮೊಬೈಲ್ ಫೋನ್ ಹಿಡ್ಕೊಂಡು ಕೂತ್ ಬಿಡ್ತಾರೆ ಅವರು ಅದ್ರೊಳಗೆ ನೂರ ಎಂಟು ಏನೇನೋ ಬರ್ತಾವೆ ಅವ್ರ ತಲೆನೇ ಕೆಟ್ಟ ಬಿಡ್ತಾರೆ ಅಭ್ಯಾಸ ಕಡೆ ವಿಚಾರ ಮಾಡುವಂಥ ಒಂದು ಮನೋಭಾವನೆ ಇಲ್ಲ ಈಗ ಅದಕ್ಕೆ ಐನ್ಸ್ಟೈನ್ ಹೇಳಿದ್ದ ಏನು ಹೇಳಿದರು ಅಂತಂದರೆ ನಾಲೆಜ್ ಈಸ್ ನಾಟ್ ವೆರಿ ಇಂಪಾರ್ಟೆಂಟ್ ನಾಲೇಜ್ ಇಸ್ ನೆಸೆಸರಿ ಬಟ್ ಇಮ್ಯಾಜಿನೇಷನ್ ಈಸ್ ಮೋರ್ ಇಂಪಾರ್ಟೆಂಟ್ ದೆನ್ ನಾಲೇಜ್ ಅಂತ ನಮಗೆ ನಾವು ವಿಚಾರ ಮಾಡಬೇಕು ಈಗ ಪದ್ಮನಾಭ ಸ್ವಾಮಿಗಳು ಯಾಕೆ ಅದನ್ನು ಬರೀಲಿಕ್ಕೆ ಸಾಧ್ಯ ಆಯಿತು ಅಂತಂದ್ರೆ ಅವ್ರಿಗೆ ಒಂದು ಫಿಸಿಕಲಿ ಪಾಪ ಅವರಿಗೆ ಒಂದು ದೃಷ್ಟಿಕೋನ ಅಂದರೆ ಅದರ ದೃಷ್ಟಿಕೋನ ಅವ್ರದು ಭಾಳ ಅಗಾಧವಾಗಿ ಬೆಳೀತು ಅಂತ ನನಗನ್ನಿಸ್ತದೆ ಈ ದೃಷ್ಟಿ ಇಲ್ಲ ಯೋಚನೆ ಮಾಡ್ಬೇಕಲ್ಲ ಅದು ಅನೇಕ ರೀತಿಯಿಂದ ಅವರಿಗೆ ಜಗತ್ತಿನ ಬಗ್ಗೆ ವಿಚಾರ ಮಾಡುವಂತಹ ಶಕ್ತಿ ಅವ್ರಿಗೆ ದೇವರು ಕೊಟ್ಟಾನೆ ಇದನ್ನ ನಾವು ವಿಚಾರ ಮಾಡಬೇಕು ನಮ್ಮಲ್ಲಿ ಬಹಳಷ್ಟು ಗ್ರೇಟ್ ಹಿಂದೆ ರೈಟರ್ಸು ಕೆಲವರ ಇದ್ರು ಅವರು ಜಗತ್ತು ಅಂದ್ರೂ ಕೂಡ ಬಹಳ ವಿಚಾರ ಮಾಡಿ ಈಗ ನನ್ನ ಪ್ರಕಾರ ಈ ಮಹಾರಾಷ್ಟ್ರದಲ್ಲಿ ಈ ನಮ್ಮ ಇದಕ್ಕೆ ಅಂದರೆ ಈ ಫ್ರೀಡಮ್ ಫೈಟ್ ನಲ್ಲಿ ಟೈಮ್ನಲ್ಲಿ ಒಂದು ಇಬ್ಬರನ್ನ ಇದಕ್ಕೆ ಹಾಕಿದ್ರು ಅಲ್ಲಿ ಅಂದಮಾನ್ ನಿಕೋಬಾರ್ ಜೈಲಿನಲ್ಲಿ ಅವ್ರಿಗೆ ಏನೇನು ಪೇಪರ್ ಕೂಡ ಕೊಡ್ತಿರಲಿಲ್ಲ ಆದರೆ ಭಾಳಷ್ಟು ಸುಶ್ರಾವ್ಯವಾಗಿ ತುಂಬ ಅದ್ಭುತವಾಗಿ ಆಳವಾಗಿ ಮ್ಯಾಥಮೆಟಿಕ್ಸನ್ನು ಡೆವಲಪ್ ಮಾಡಿದರು ಅವ್ರ ಮನಸ್ಸಿನಲ್ಲಿ ಆವಾಗ ಸ್ಪೇಸ್ ಬಗ್ಗೆ ಬರೆದ್ರು ಸ್ಪೇಸ್ ಆವಾಗ ಯಾರೂ ಬರಿತಾನೆ ಇರಲಿಲ್ಲ ಇವತ್ತು ಏನಾಗಿದೆ ಸೊ ಆದ್ರಿಂದ ನಾವು ಇವತ್ತು ಮಕ್ಕಳಿಗೆ ಪ್ರತಿಯೊಂದು ಸ್ಕೂಲ್ ಮಕ್ಕಳಿಗೆ ಇವತ್ತು ಪರಿಸರದ ಬಗ್ಗೆ ಮಣ್ಣು ಹುಲ್ಲು ನಾನು ಬೆಂಗಳೂರಲ್ಲಿ ಸಾಕಷ್ಟು ವರ್ಷದಿಂದ ಇದ್ದೇನೆ ಇವತ್ತು ಮಣ್ಣು ನೋಡ್ಲಿಕ್ಕೆ ಸಿಗುದಿಲ್ಲ ಹುಲ್ಲು ನೋಡ್ಲಿಕ್ಕೆ ಸಿಗುದಿಲ್ಲ ಕಂಠಿ ನೋಡ್ಲಿಕ್ಕೆ ಸಿಗೋದಿಲ್ಲ ಪಾತ್ರಗಿಟ್ಟಿ ಇಲ್ಲ ಗುಬ್ಬಿ ಇಲ್ಲ ಮಕ್ಕಳು ಹ್ಯಾ ಕಲಿತಾರೆ ಅಂತಂದ್ರೆ ಕಂಪ್ಯೂಟರಿನ ಕಲಿತಾರೆ ಅಂತಾರೆ ಕಂಪ್ಯೂಟರ್ ಬರೇ ಜ್ಞಾನ ಕೊಡೋದಲ್ಲ ಅದು ಕಂಪ್ಯೂಟರ್ ಬರೀ ಇನ್ಫಾರ್ಮೇಶನ್ ಕೊಡ್ತದೆ ಮಾಹಿತಿ ಕೊಡ್ತದೆ ನಮಗೆ ಮಣ್ಣೊಳಗೆ ಬೀಳಬೇಕು ಮಣ್ಣೊಳಗಿನ ಈ ಮೇಲೆ ಹುಲ್ಲೊಳಗೇನು ಇರುವಿ ಕಡಿಬೇಕು ಆವಾಗ ನಮ್ಗೆ ಆ ಹುಲ್ಲಿನ ವಾಸನೆ ಬರಬೇಕು ಆವಾಗ ಅರ್ಥ ಆಗ್ತದೆ ಅನ್ನೋದು ಅದು ನಮಗೆ ಥಾಮಸ್ ಮನ್ ಅಂತ ಭಾಳ ದೊಡ್ಡ ಭಾಳ ಇಂಗ್ಲೀಷ್ ರೈಟರು ಅವನ ವಯಸ್ಸಿನ ಹದಿನೆಂಟನೇ ವರ್ಷಕ್ಕೆ ಅವನಿಗೆ ಏನೋ ಒಂದು ಡಿಪ್ರೆಷನ್ ಆಗಿ ತಾವು ಇರಬಾರ್ದು ಸಾಯ್ಬೇಕು ಅಂತ ಹೇಳಿ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಹೊರಡ್ತಾನೆ ಒಂದು ಗುಡ್ಡದ ಮೇಲೆ ಬಿದ್ದು ಸಾಯ್ಬೇಕು ಆದ್ರೆ ಹೋಗ್ಬೇಕಾದ್ರೆ ಎಡವಿ ಬೀಳ್ತಾನೆ ಎಡವಿ ಬಿದ್ದಾಗ ಹುಲ್ಲಿನ ವಾಸನೆ ಅಲ್ಲಿ ಮಣ್ಣಿನ ವಾಸನೆ ಬರ್ಲಿಕ್ಕೆ ಶುರು ಆಗ್ತಾನ ಅವಾಗ ಆವಾಗ ತನ್ನ ತಾನು ಚಿಕ್ಕವನಿದ್ದಾಗ ಬಾಲ್ಯದಲ್ಲಿ ಯಾವ ರೀತಿ ಓಡಾಡಿದ್ದೆ ಯಾವ ರೀತಿ ಈಶಾಡಿದ್ದೆ ಯಾವ ರೀತಿ ಗಿಡ ಹತ್ತಿದ್ವಿ ಇವೆಲ್ಲವನ್ನ ಮನಸ್ಸೊಳಗೆ ಬರ್ಲಿಕ್ಕೆ ಶುರು ಆಗ್ತದೆ ಇಷ್ಟು ಇಷ್ಟು ಸುಂದರವಾದಂತಹ ದೇಶ ನಮ್ಮದು ಇಷ್ಟು ಸುಂದರವಾದಂತಹ ನಮ್ಮದು ಇದು ಇದೆ ಏನು ನಮ್ಮ ಪರಿಸರ ಅದನ್ನೆಲ್ಲ ಬಿಟ್ಟು ನಾ ಯಾಕೆ ಸಾಯ್ಲಿಕ್ಕೆ ಅಂತ ವಾಪಸ್ ಹೋಗ್ತಾನೆ ವಾಪಸ್ ಹೋಗಿ ಬರೀಲಿಕ್ಕೆ ಶುರು ಮಾಡ್ತಾನೆ ಬರೋದು ಕಡೆಗೆ ಥಾಮಸ್ ಮನ್ ಅಂತ ಮ್ಯಾಜಿಕ್ ಮೌಂಟನ್ ಆ ಪುಸ್ತಕಕ್ಕೆ ನೋಬೆಲ್ ಪ್ರೈಸ್ ಬಂತು ನೋಡಿ ಈ ಥರ ನಮ್ಮಲ್ಲಿ ಅಂದ್ರೆ ಅನೇಕ ರೀತಿಯನ್ನ ಹೇಳ್ಬೋದು ಪರಿಸರ ಯಾಕೆ ನಾವು ಪರಿಸರದಲ್ಲೇ ಹುಟ್ಟು ಬೆಳೆದವರು ಪರಿಸರದಿಂದ ಇವತ್ತು ನೀವು ಅನೇಕ ಕಾರ್ ಮಾಡಬಹುದು ಸ್ಟೀಲ್ ಮಾಡಬಹುದು ಎಲೆಕ್ಟ್ರಿಸಿಟಿ ಮಾಡಬಹುದು ಏರೋಪ್ಲೇನ್ ಮಾಡಬಹುದು ನೀವು ಹಣ ಮಾಡಬಹುದು ಏನ್ ಮಾಡಿದ್ರು ಕೂಡ ನೀವು ಪರಿಸರದ ಸಂಪನ್ಮೂಲಗಳಿಂದಲೇ ಮಾಡ್ಲಿಕ್ಕೆ ಸಾಧ್ಯ ನಾವು ಈ ಒಂದು ನಮ್ಮ ನೆಲದ ಬಗ್ಗೆ ಮಣ್ಣಿನ ಬಗ್ಗೆ ಹುಳ್ಳುಗಾವುದ ಬಗ್ಗೆ ಕಾಡಿನ ಬಗ್ಗೆ ಯಾಕಂದ್ರೆ ಪರಿಸರ ಒಂದು ಗಿಡ ಹಚ್ಚಿದ್ರೆ ಪರಿಸರ ಉದ್ಧಾರ ಆಗಲ್ಲ ಹೇಳ್ತೇನೆ ಬಹಳಷ್ಟು ಜನ ತಿಳ್ಕೊಂಡಾರೆ ಏ ಅವರೊಂದು ಗಿಡ ಹಾಕಿದ್ರು ಗಿಡ ಹಾಕಿದ್ರಲ್ಲ ನಾವು ಯಾವ ರೀತಿ ಬಟ್ಟೆ ತೊಡ್ತೇವೆ ಯಾವ ರೀತಿ ಊಟ ಮಾಡ್ತೇವೆ ಯಾವ ರೀತಿ ಓಡಾಡ್ತೇವೆ ಎಷ್ಟು ಗಾಳಿಗಳನ್ನು ನಾವು ಉಪಯೋಗಿಸ್ತೇವೆ ಹೇಗೆ ಮನೆ ಕಟ್ತೇವಿ ಇದರ ಮೇಲೆ ನಮ್ಮ ಪರಿಸರ ಅವಲಂಬಿಸಿದೆ ಆರ್ಕಿಟೆಕ್ಚರ್ ಬಹಳ ಇಂಪಾರ್ಟೆಂಟು ಆದ್ರಿಂದ ಈ ವಿಷಯಗಳನ್ನ ನಮ್ಮ ಜ್ಞಾನಾಮೃತ ಅಂದ್ರೆ ಈ ಒಂದು ತಮ್ಮ ಪುಸ್ತಕದ ವಿಚಾರವಾಗಿ ಅಥವಾ ಎಪಿಸೋಡ್ ಏನು ನಿಮ್ಮ ನೀವು ಮಾಡ್ತಿರೋದು ಬಹಳ ನನ್ನ ಆನಂದ ಆಯ್ತು ಯಾಕಂತಂದ್ರೆ ಇಲ್ಲಿ ನಿಮ್ಮ ಈ ಆಕಾಶವಾಣಿ ಮುಖಾಂತರ ಸಾವಿರಾರು ಲಕ್ಷಾವಧಿ ಜನ ಇದನ್ನು ಕೇಳಬಹುದು ಕೇಳಿ ಉದ್ಧಾರ ಆಗಬಹುದು ಅಂತ ನಾನು ತಿಳ್ಕೊಂಡಿದ್ದೇನೆ ಇದು ಚೆನ್ನಾಗಿ ನಡೀಲಿ ಮುಖ್ಯ ಅತಿಥಿಗಳಾದ ಎಂಜಿ ಮುಳುಕೂರ್ ಅವರು ಮಾತನಾಡುತ್ತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನದ ಸರಣಿ ಕಾರ್ಯಕ್ರಮ ನಿಸರ್ಗ ಜ್ಞಾನಾಮೃತ ನಿಸರ್ಗ ಜ್ಞಾನಾಮೃತ ಇದಕ್ಕೆ ನನಗೆ ಸಿದ್ಧಯ್ಯ ಪುರಾಣಿಕರ ಒಂದು ಕವನ ನೆನಪಾಗ್ತಾ ಇದೆ ಪ್ರಕೃತಿಯೇ ಗುರು ಗಗನ ಲಿಂಗವು ಕೂಡಲ ಸಂಗಮ ಅಂತ ನೋಡಿ ಪ್ರಕೃತಿಯೇ ಗುರು ನೇಚರ್ ಈಸ್ ಟೀಚರ್ ಅಂತ ಹೇಳ್ತಾ ಇದ್ದಾರೆ ಪ್ರಕೃತಿಯೇ ಗುರು ಗುರು ಅಂದ ಮೇಲೆ ಜ್ಞಾನ ಇರಬೇಕಲ್ಲ ಜ್ಞಾನ ಇದ್ರೆ ತಾನೇ ಗುರು ಅನ್ನೋದು ಕರೆಯೋದು ನಾವು ಹಾಗಾಗಿ ಈ ನೇಚರ್ ಅನ್ನೋದೇನಿದೆಯಲ್ಲ ಪ್ರಕೃತಿ ಗುರು ಎಷ್ಟು ಅದ್ಭುತವಾಗಿ ಅವರು ಹೇಳ್ತಾ ಇದಾರೆ ಗಮನಿಸಬೇಕಾಗಿದೆ ಮನುಷ್ಯ ಜೀವನ ನಾವು ಮನುಷ್ಯ ಬರಬೇಕು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಂದ ಬಂದಿದೆ ಅಂತ ಕೇಳಿದೀವಿ ಮನುಷ್ಯ ಆದ್ಮೇಲೆ ನೆಕ್ಸ್ಟ್ ಮುಂದಿನ ಮಾರ್ಗ ಯಾವುದು ಅಂದ್ರೆ ಪರಮಾತ್ಮನಾಗೋದು ಮನುಷ್ಯನಿಂದ ಮಹಾದೇವನಾಗತಕ್ಕಂಥದ್ದು ಆ ಮಹಾದೇವನಾಗತಕ್ಕಂಥ ಕಾರ್ಯಕ್ರಮವನ್ನ ಪೂಜ್ಯರು ದೈವತ್ವದಡೆಗೆ ಸಾಗಲಿಕ್ಕೆ ನಿಸರ್ಗ ಜ್ಞಾನಾಮೃತ ಸರಣಿಯನ್ನ ಇವತ್ತಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ ಬಹಳ ಸಂತೋಷ ಈ ಬಗ್ಗೆ ನಮ್ಮ ಸಿದ್ಧ ಇವರು ಸುರೇಶ್ ಹಬಳಿಕರು ತುಂಬಾ ಅದ್ಭುತವಾಗಿ ಹೇಳಿದ್ರು ನಿಸರ್ಗದಿಂದ ಯಾರು ಕಲ್ತಾರಲ್ಲ ಅವ್ರು ಬಹಳ ಮುಂದುವರೆದಿದ್ದಾರೆ ನಿಸರ್ಗದಲ್ಲಿ ಅವರು ಬಹಳ ಒಂದು ಉದಾಹರಣೆ ಕೊಟ್ರು ಮಣ್ಣಿನ ವಾಸನೆ ಪಡ್ಕೊಂಡ್ರು ನೀವು ಕಂಪ್ಯೂಟರ್ ಅಲ್ಲಿ ಜ್ಞಾನ ಪಡ್ಕೋಬಹುದು ಆದ್ರೆ ಮಣ್ಣಿನ ವಾಸನೆ ಸಿಗಬೇಕಂದ್ರೆ ಮಣ್ಣಿನ ಒಡನಾಡಿದಾಗ ಮತ್ತ ಮಣ್ಣಿನ ವಾಸನೆ ಸಿಗುತ್ತೆ ಇರ್ಬಿ ಕಡ್ದಾಗ ನಮ್ಗೆ ಅದ್ರ ಗೊತ್ತಾಗುತ್ತೆ ಅದ್ರ ಕಷ್ಟ ಇಷ್ಟ ಇಲ್ಲ ಅಂದ್ರೆ ಗೊತ್ತಾಗೋದಿಲ್ಲ ಅಂತ ಬಹಳ ಚೆನ್ನಾಗಿ ಅವರು ವಿವರಣೆ ಕೊಟ್ರು ಇದ್ರ ಬಗ್ಗೆ ನಾನು ಉತ್ತರ ಭಾರತದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಅಟೆಂಡ್ ಮಾಡ್ತಾ ಇದ್ದಾಗ ಬಹಳ ಚೆನ್ನಾಗಿ ಹೇಳ್ತಾ ಇದ್ದರು ನಿಸರ್ಗದ ಬಗ್ಗೆ ನದಿಯ ನ ಕಬಿ ಪಿ ಎ ಅಪ್ಪನ್ನ ಜಲ್ ವೃಕ್ಷನ ಖಾಯೇ ಕಬಿ ಅಪ್ಪ ಫಲ್ ಅಪ್ಪನೇ ತನಕೋ ಧನಕೋ ಮನಕೋ ದೇ ದೇ ಓ ದಾನ ಇನ್ಸಾನರೆ ಅಂತ ಹೇಳ್ತಾ ಇದ್ರೆ ಅದ್ಭುತವಾಗಿ ಅದನ್ನ ನಾನು ಕನ್ನಡದಲ್ಲಿ ಮಾಡಿದೆ ನದಿಗಳೆಂದು ಕುಡಿಯವು ತಮ್ಮ ಜಲವನು ವೃಕ್ಷಗಳೆಂದು ತಿನ್ನವು ತಮ್ಮ ಫಲವನು ದೇಶಕ್ಕಾಗಿ ದಾನ ಮಾಡುವ ಜನರೇ ಧನ್ಯರು ಧನ್ಯರು ಅಂತ ಅದನ್ನ ಕನ್ನಡದಲ್ಲಿ ತರ್ಜು ಮಾಡಿದ್ದೆ ಬಂಧುಗಳೇ ಇಲ್ಲಿ ನೋಡ್ಬೇಕು ನಾವು ಈ ಪ್ರಕೃತಿಯಿಂದ ನಾವು ಕಲಿಬೇಕಾಗಿದ್ದು ಬಹಳಷ್ಟು ಇದೆ ನಿಸರ್ಗನೇ ಗುರು ನಿಸರ್ಗದಲ್ಲಿ ಜ್ಞಾನ ತುಂಬಿದೆ ಆ ತುಂಬಿದ ಜ್ಞಾನ ಒಬ್ಬೊಬ್ಬರು ಪಡ್ಕೊಂಡು ಪಡ್ಕೊಂಡು ಇವತ್ತು ಆ ಪರಮಾತ್ಮ ನಡೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು ಇದೆ ಅದನ್ನ ನಾವು ಗಮನಿಸ್ತಾ ಇಲ್ಲ ಶ್ರೀ ಗುರು ಮಹಾಮಿಯ ಪೂಜ ಬಸವನಂದ ಸ್ವಾಮಿಗಳು ಮಾತನಾಡುತ್ತಾ ಈ ಇಪ್ಪತ್ತನೇ ಶತಮಾನದಲ್ಲಿ ಒಂದು ವಿಶ್ವದಾದ್ಯಂತ ಒಂದು ಮಾತು ಪ್ರಚಲಿತ ಇತ್ತು ಏನಪ್ಪಾ ಅಂತಂದ್ರೆ ಇಬ್ರು ಅತ್ಯಂತ ಶ್ರೇಷ್ಠ ಬುದ್ಧಿವಂತರು ಹುಟ್ಟಿದ್ರು ಇಪ್ಪತ್ತನೇ ಶತಮಾನದಲ್ಲಿ ಅವರು ಹತ್ತೊಂಬತ್ತನೇ ಶತಮಾನದ ಕೊನೆ ಭಾಗದಲ್ಲಿ ಹುಟ್ಟಿದ್ರು ಇಪ್ಪತ್ತನೇ ಶತಮಾನದಲ್ಲಿ ಬದುಕಿದ್ರು ಒಬ್ರು ಸರಿಯಂ ವಿಶ್ವೇಶ್ವರಯ್ಯನವರು ಮತ್ತು ಆಲ್ಬರ್ಟ್ ಐನ್ಸ್ಟೀನ್ ಅವರಿಬ್ಬರು ಅತ್ಯಂತ ಬುದ್ಧಿವಂತರು ಅಂತ ಹೇಳಿ ವಿಶ್ವ ಆಗಿನ ಕಾಲದಲ್ಲಿ ಒಪ್ಕೊಂಡಿತ್ತು ಬಹಳ ಬುದ್ಧಿವಂತರು ಬೆಳಕಿನ ವೇಗವನ್ನು ಅಳದಂತವರು ಆಲ್ಬರ್ಟ್ ಐನ್ಸ್ಟೀನ್ ಒಂದು ಪ್ರಯೋಗ ಮಾಡೋಣ ಸುಮ್ಮನೆ ಆಲ್ಬರ್ಟ್ ಐನ್ಸ್ಟೀನ್ ಅವರಿಗೆ ವಿಶ್ವೇಶ್ವರಯ್ಯನವರಿಗೆ ನಾವು ಎಲ್ಲ ವ್ಯವಸ್ಥೆ ಕೊಡೋಣ ಅಂದರೆ ಅವ್ರು ಏನೇನು ಕೇಳ್ತಾರೋ ನೀರು ಮಣ್ಣು ಆಮೇಲಿಂದ ಸೂರ್ಯನ ಪ್ರಕಾಶ ಇದ್ದೇ ಇರ್ತದೆ ಆಮೇಲಿಂದ ಸಿಹಿ ಬೇಕು ಅಂತಂದರೆ ಸಕ್ಕರೆನು ಕೊಡೋಣ ಅಥವಾ ಈಗ ಸಾವಯವ ಬೆಲ್ಲ ಕೊಡೋಣ ಎಲ್ಲ ಕೊಡೋಣ ಸರ್ ನೀವು ತುಂಬ ಬುದ್ಧಿವಂತರು ಐನ್ಸ್ಟೀನ್ ಅವರು ನಮಗೊಂದು ಎಳನೀರು ತಯಾರು ಮಾಡಿಕೊಡಿ ಸರ್ ಎಳನೀರಿನ ಬುರುಡೆ ಆ ಬುರುಡೆಯನ್ನು ತಯಾರು ಮಾಡಿಬಿಟ್ಟು ಅದಕ್ಕೆ ನೀರು ತುಂಬಿಸಿ ಏನು ಸೀಲ್ ಇಲ್ಲದೆ ಪ್ಲಾಸ್ಟಿಕ್ ಇಲ್ಲದೆ ಏನನ್ನೂ ಬಳಸಲಾರ್ದೆ ವಿದ್ಯುತ್ ಶಕ್ತಿ ಬಳಸಿಲ್ಲ ಏನನ್ನೂ ಬಳಸಲಾರದೆ ಆ ಎಳನೀರು ತಯಾರು ಮಾಡುತ್ತಲ್ಲ ತೆಂಗಿನ ಗಿಡ ಅದನ್ನು ಮಾಡ್ಕೊಡಿ ಅಂದ್ರೆ ಐನ್ಸ್ಟೀನ್ ಅವ್ರು ಮಾಡ್ಕೊಡ್ಬೋದಾ ಆಗತ್ತ ಖಂಡಿತ ಇಲ್ಲ ವಿಶ್ವೇಶ್ವರನಕ್ಕೆಲ್ಲೂ ಸಾಧ್ಯ ಆಗಲ್ಲ ಬೇಡ ಬಿಡಿ ಎಳ್ನೀರದ್ ಬಹಳ ದೊಡ್ಡದಾಯ್ತು ಒಂದ್ ದ್ರಾಕ್ಷಿ ಹಣ್ಣು ದ್ರಾಕ್ಷಿ ಹಣ್ಣನ್ನ ಆ ಬಳ್ಳಿ ತಯಾರು ಮಾಡುತ್ತಲ್ಲ ದ್ರಾಕ್ಷಿ ಬಳ್ಳಿ ಎಷ್ಟು ನೀಟಾಗಿ ತಯಾರು ಮಾಡುತ್ತಲ್ವಾ ಅಂದ್ರೆ ಮರಕ್ಕೆ ಜ್ಞಾನ ಇದೆ ಮರಕ್ ಮೆದುಳಿಲ್ಲ ನಮ್ಮ ನಮಿಗ್ ಕಾಣೋ ಹಾಗೆ ಅದಕ್ ಮೆದುಳಿಲ್ಲ ಅದಕ್ ಬುದ್ಧಿ ಇಲ್ಲ ಅದಕ್ಕೆ ಮನಸ್ಸು ಚಿತ್ತ ಏನೂ ಇಲ್ಲ ಅಂತ ನಾವು ಭಾವಿಸ್ಕೊಂಡಿದ್ದೀವಿ ಆದರೆ ನೀರು ಗೊಬ್ಬರ ಸೂರ್ಯನ ಪ್ರಕಾಶ ಎಲ್ಲವನ್ನೂ ತಗೊಂಡು ಎಳನೀರನ್ನು ತಯಾರು ಮಾಡಿಕೊಡುತ್ತೆ ರುಚಿ ಕಟ್ಟಾದ ನಮ್ಮ ಹೆಬ್ಳಿಕರ್ ಸರ್ ಹೇಳ್ತಿದ್ರಲ್ಲ ನಮ್ಮಲ್ಲಿ ಸಿಗ್ತಕ್ಕಂಥ ಗಜ್ಜರಿ ಸೌತೆಕಾಯಿ ಕ್ಯಾರೆಟು ಸೌತೆಕಾಯಿ ಪ್ರಾಯಶ ನಾನು ಕೂಡ ಅಷ್ಟೇ ಮೈಸೂರಲ್ಲಿ ಬೆಂಗಳೂರಲ್ಲಿ ಹಾಸನದಲ್ಲಿ ಕ್ಯಾರೆಟ್ ತಿಂದಿದ್ದೀನಿ ಸೌತೆಕಾಯಿ ತಿಂದಿದ್ದೀನಿ ಇಲ್ಲಿ ಧಾರವಾಡದಲ್ಲಿ ಇರ್ತಕ್ಕಂಥ ರುಚಿ ಸಿಕ್ಕೋದಿಲ್ಲ ಅಂದ್ರೆ ಪ್ರಕೃತಿಗೆ ತನ್ನದೇ ಆದಂತ ಜ್ಞಾನ ಇದೆ ಭೂಮಿಗೆ ತನ್ನದೇ ಆದ ಜ್ಞಾನ ಇದೆ ನೀರಿಗೆ ತನ್ನದೇ ಆದ ಜ್ಞಾನ ಇದೆ ಹಾಗಾದ್ರೆ ನೀವೆಲ್ಲ ಕೇಳಬಹುದು ಹೌದ್ರಿ ಭೂಮಿ ನೀರು ಗಾಳಿ ಮತ್ತು ಅಗ್ನಿ ಆಕಾಶ ಎಲ್ಲವೂ ಸೇರಿ ಕೃಷಿಗಳಾಗ್ತವಾ ಇಲ್ಲ ಭೂಮಿಗೆ ನಾಲೆಡ್ಜ್ ಇದೆ ಆದ್ರೆ ಕಾನ್ಶಿಯಸ್ ಇಲ್ಲ ದೇರ್ ಈಸ್ ಎ ಲಾಟ್ ಆಫ್ ಡಿಫರೆನ್ಸ್ ಬಿಟ್ವೀನ್ ಕಾನ್ಶಿಯಸ್ ಅಂಡ್ ನಾಲೆಡ್ಜ್ ಅಂದ್ರೆ ಈ ಜ್ಞಾನಕ್ಕೂ ಪ್ರಜ್ಞೆಗೂ ಬಹಳ ವ್ಯತ್ಯಾಸ ಇದೆ ಮನುಷ್ಯನನ್ನ ಬೇರೆ ಪ್ರಾಣಿಗಳಿಂದ ಪ್ರತ್ಯೇಕಿಸ್ತಕ್ಕಂಥದ್ದು ಯಾವ್ದಪ್ಪ ಅಂದರೆ ಪ್ರಜ್ಞೆ ಕಾನ್ಶಿಯಸ್ ಅರಿವು ಅಂದ್ರೆ ನನ್ನ ಅರಿವು ನನಗಿದೆ ಮನುಷ್ಯ ಬೇರೆ ಪ್ರಾಣಿಗಳಿಗಿಂತ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗಿಂತ ಭಿನ್ನ ಆಗೋದು ಎಲ್ಲಪ್ಪ ಅಂತಂದ್ರೆ ಅವನ ಪ್ರಜ್ಞೆಯಿಂದ ಅರಿವಿನಿಂದ ಅಂದ್ರೆ ನಿಂದ ಆ ಪ್ರಜ್ಞೆ ನಾನು ಭೂಮಿ ನಾನು ಇವ್ರಿಗೆಲ್ಲ ಬೆಳಕೊಡ್ತಾ ಇದ್ದೀನಿ ಅನ್ನುವ ಅಹಂ ಪ್ರಜ್ಞೆ ಭೂಮಿಗಿಲ್ಲ ನಾನು ಗಂಗೆ ಅಥವಾ ನಾನು ಮಳೆ ನೀರು ನಾನು ಇವರಿಗೆಲ್ಲ ಪವಿತ್ರ ಮಾಡ್ತಾ ಇದ್ದೀನಿ ನಾನು ಇವರಿಗೆಲ್ಲ ಆರೋಗ್ಯ ಕೊಡ್ತಾ ಇದ್ದೀನಿ ಆ ಮಳೆ ನೀರಿಗೆ ಪ್ರಜ್ಞೆ ಇಲ್ಲ ಸೂರ್ಯ ಸೋಲಾರ್ ಸಿಸ್ಟಮ್ ಅಂದರೆ ನಾವೆಲ್ಲ ಬದುಕಬೇಕಾದ್ರೆ ಸೂರ್ಯನೇ ಕಾರಣ ಆದ್ರೆ ಆ ಸೂರ್ಯನಿಗೆ ನಾನು ಬೆಳಗ್ತಾ ಇದ್ದೀನಿ ನನ್ನ ಕೆಳಗಡೆ ಒಂಬತ್ತು ಗ್ರಹಗಳಿದ್ದಾವೆ ನೂರಾರು ಧುಮಕೇತುಗಳು ಏನೇನೇನೇನೋ ಇದೆ ನಾನು ಇಲ್ಲದೆ ಹೋದ್ರೆ ಯಾವ ಬದುಕಲ್ಲ ಅನ್ನುವ ಅಹಂ ಪ್ರಜ್ಞೆ ಸೂರ್ಯನಿಗಿಲ್ಲ ಭೂಮಿಗಿಲ್ಲ ಆದ್ರೆ ಜ್ಞಾನ ಇದೆ ಇವತ್ತು ಮನುಷ್ಯ ಮಾನವ ಪ್ರಜ್ಞೆಯನ್ನು ಕಳ್ಕೊಂಡು ಅಥವಾ ಮನುಷ್ಯನಲ್ಲಿ ಇರ್ಬೇಕಾದ ದೈವಿ ಪ್ರಜ್ಞೆ ಋಷಿ ಒಬ್ಬ ಉಪನಿಷತ್ಕಾರ ಆಗೋದ್ ಮನುಷ್ಯನಲ್ಲಿ ಮಾತ್ರ ಸಾಧ್ಯ ಒಬ್ಬ ಮಹಾತ್ಮ ಗಾಂಧಿ ಆಗೋದಕ್ ಮನುಷ್ಯನಲ್ಲಿ ಮಾತ್ರ ಸಾಧ್ಯ ಒಬ್ಬ ಲಿಯೋ ಟಾಲ್ಸ್ಟಾಯ್ ತಯಾರಾಗೋದಕ್ ಮನುಷ್ಯನಲ್ಲಿ ಮಾತ್ರ ಸಾಧ್ಯ ಅಂತಹ ಒಬ್ಬ ಬುದ್ಧ ಒಬ್ಬ ಮಹಾವೀರ ಒಬ್ಬ ಬಸವಣ್ಣ ತಯಾರಾಗೋದಕ್ಕೆ ಮನುಷ್ಯನಲ್ಲಿ ಮಾತ್ರ ಸಾಧ್ಯ ಬೇರೆ ಯಾವುದರಲ್ಲೂ ಸಾಧ್ಯ ಇಲ್ಲ ಮಾನವತ್ವದ ಮಹತ್ವವನ್ನು ಮರೆತು ದೈವತ್ವದ ಪಥವನ್ನು ಇಳಿತಾ ಇಲ್ಲ ನಾವು ಆ ಕಾರಣಕ್ಕಾಗಿ ನಮ್ಮ ಶ್ರೀ ಗುರು ಬಸವ ಮಹಾಮನೆ ಮನಗೊಂಡಿ ಇಲ್ಲೇ ನಿಮಗೆಲ್ಲ ಸಮೀಪ ಇದೆ ಧಾರವಾಡದವ್ರಿಗೆ ಆ ಶ್ರೀ ಗುರು ಬಸವ ಮಹಾಮನೆಯಲ್ಲಿ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ ಅಂತ ಮಾಡಿದ್ದೀವಿ ಇಪ್ಪತ್ತು ವರ್ಷಗಳಿಂದ ಲಕ್ಷಾಂತರ ಜನರಿಗೆ ಆರೋಗ್ಯ ಕೊಡುವಲ್ಲಿ ವೈದ್ಯ ಸಂಗಣ ನಿಸರ್ಗೋಪಚಾರ ಕೇಂದ್ರ ನಿರಂತರವಾಗಿ ಕೆಲಸ ಮಾಡ್ತಾಯಿದೆ ಮುಂದಿನ ಗುರುವಾರದಿಂದ ಆರು ಮೂವತ್ತೈದಕ್ಕೆ ಬೆಳಗ್ಗೆ ನಮಗೆ ಸಮಯವನ್ನು ಅಲಾಟ್ ಮಾಡಿದ್ದಾರೆ ಧಾರವಾಡ ಮತ್ತು ಕಲಬುರ್ಗಿ ಸ್ಟೇಷನ್ನಿಂದ ಈ ಕಾರ್ಯಕ್ರಮ ಪ್ರಸಾರ ಆಗುತ್ತೆ ಆರು ಮೂವತ್ತೈದಕ್ಕೆ ಕಾರ್ಯಕ್ರಮಕ್ಕೆ ತಯಾರಾಗಿ ಕೂತ್ಕೊಳ್ಳಿ ಆಮೇಲೆ ನಿಮ್ಮ ಹತ್ರ ನೋಟ್ಬುಕ್ಕು ಮತ್ತು ಪೆನ್ನು ಇಟ್ಕೊಂಡು ಕೂತ್ಕೊಳ್ಳಿ ಯಾಕಂದರೆ ನಾವು ಪ್ರಶ್ನೆ ಕೂಡ ಕೊಡ್ತೀವಿ ಪ್ರತಿ ಸಂಚಿಕೆಯಲ್ಲಿ ಒಂದು ಪ್ರಶ್ನೆ ಕೊಡ್ತೀವಿ ಆ ಪ್ರಶ್ನೆಗೆ ಉತ್ತರ ಬರೆದಂತ ಮೂರು ಜನರಿಗೆ ಸರಿಯಾಗಿ ಇದ್ದಂತ ಉತ್ತರಗಳಲ್ಲಿ ಮೂರು ಜನರಿಗೆ ನಾವು ಸೆಲೆಕ್ಟ್ ಮಾಡ್ತೀವಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಅರುಣ್ ಪ್ರಭಾಕರ್ ಅವರ ಪರವಾಗಿ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ನಿರ್ದೇಶಕರಾದ ವೆಂಕಟೇಶ್ ದೇಶಪಾಂಡೆ ಅವರು ನಾವು ಯಾರಿಗಾದರೂ ಏನನ್ನಾದರೂ ಸಮರ್ಪಣೆ ಮಾಡಿದರೆ ಅರ್ಪಿಸಿದ್ರೆ ಅದು ಮತ್ತೆ ತಿರುಗಿ ನಮ್ಮ ಮಡಿಲಿಗೆ ಬರುತ್ತೆ ಅದಕ್ಕೆ ಹೇಳಿದ್ದು ಕೆರೆಯ ನೀರನ್ನು ಕೆರೆಗೆ ಚಲ್ಲಿ ಅಂತ ಯಾವುದು ಏನನ್ನು ಅಪೇಕ್ಷಿಸದೆ ಯಾವ ಫಲವನ್ನು ತೆಗೆದುಕೊಳ್ಳದೆ ಮರಳಿ ನಮಗೆ ನಮ್ಮ ಮಡಿಲಿಗೆ ಹಾಕುತ್ತದಲ್ಲ ಅದೇ ಒಂದು ನಿಸರ್ಗ ಒನಸಿರಿ ಪ್ರಕೃತಿಯ ವರದಾನ ಸಂಪನ್ಮೂಲದ ಈ ಉದ್ಯಾನ ಇಂಥ ವನಸಿರಿಯನ್ನು ನಾವು ಎಷ್ಟರ ಮಟ್ಟಿಗೆ ಕಾಪಾಡಲಿಕ್ಕೆ ಸಾಧ್ಯವಾಗ್ತದೋ ಅಷ್ಟರ ಮಟ್ಟಿಗೆ ನಾವು ಕಾಪಾಡುವುದು ನಮ್ಮ ಕೊಡುಗೆ ಅಲ್ಲ ಅದು ನಮ್ಮ ಆದ್ಯ ಕರ್ತವ್ಯವೂ ಹೌದು ಅದನ್ನು ನಾವು ನಿರ್ವಹಿಸದೇ ಇದ್ದರೆ ನಮ್ಮಷ್ಟಕ್ಕೆ ನಾವೇನೇ ಮೋಸ ಮಾಡಿಕೊಂಡಂತೆ ಆದ್ದರಿಂದ ಇಲ್ಲಿವರೆಗಾಗಲಿ ಇನ್ನು ಮುಂದೆ ಆಗಲಿ ಈ ಭೂಮಾತೆಯ ಪ್ರಕೃತಿಯ ಮಾತೆಗೆ ಒಡಿಲಿಗೆ ನಾವು ಎಷ್ಟು ಸಹಾಯ ಸಹಕಾರವನ್ನು ಸಾಧ್ಯ ಇದೆಯೋ ಕೊಟ್ಟು ಈ ಒನಸಿರಿಯನ್ನು ಕಾಪಾಡಬೇಕು ಇಂಥ ಒಂದು ಸುಸಂದರ್ಭದ ಕಾರ್ಯಕ್ರಮ ಆಕಾಶವಾಣಿ ಕೇಂದ್ರದಿಂದ ಪೂಜ್ಯ ಸ್ವಾಮೀಜಿಗಳವರು ಎಲ್ಲ ಕೇಳುವರಿಗೆ ಕಿವಿ ಮುಟ್ಟಲಿಕ್ಕೆ ಒಂದು ಒಳ್ಳೆಯ ಅಭಿಯಾನವನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಒಂದು ಹೊಸ ಕೊಡುಗೆಯೊಂದಿಗೆ ಪ್ರಾರಂಭ ಆಗ್ತಾಯಿದೆ ಅಂತ ಕೇಳಿ ತುಂಬ ಸಂತೋಷ ಆಯಿತು ಈ ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬರಲಿ ಎಲ್ಲರ ಅಪೇಕ್ಷೆಗಳು ಪೂರ್ಣವಾಗಲಿ ದೇವರು ಸದ್ಗತಿಯನ್ನು ಎಲ್ಲರಿಗೂ ಕೊಡಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಶುಭಂಭವತ್ತು ಈ ಕಾರ್ಯಕ್ರಮದಲ್ಲಿ ಕೇಳುಗರು ಕೂಡ ಭಾಗವಹಿಸಿದ್ದು ವಿಶೇಷವಾಗಿತ್ತು ಎಲ್ಲ ಕೇಳುಗರ ಪರವಾಗಿ ಮಾತನಾಡಿದ ವೀರಣ್ಣ ಪತ್ತಾರವರು ನನಗೇನಂದ್ರೆ ಈ ಪರಿಸರದ ಮೇಲೆ ನಾವು ಹಳ್ಳಿಯಿಂದ ಬಂದವರು ಗಿಡಮಂಗೆ ನಾಟ ಆಡಿದವರು ಗುರುಗಳು ಹೇಳ್ದಂಗೆ ಕೆರೆ ಗೀಸಿ ಒಡನೆಯಾಗ ನೀರು ಕುಡಿದು ಬೆಳೆದು ಬಂದವರು ಅದಕ್ಕೆ ಅದ್ರ ಸಲುವಾಗಿ ಏನೋ ಗೊತ್ತಿಲ್ಲ ನಾವು ಎಪ್ಪತ್ತು ವರ್ಷಕ್ಕಾದರೂ ಗಟ್ಟಿದೀವಿ ಈಗಿನ ಹುಡುಗರೊಳಗೆ ಈಗಿನ ಜನಾಂಗದೊಳಗೆ ಗಟ್ಟಿ ತನಕ ಕಡಿಮೆ ಆಗ್ಯದ ಯಾಕಂದ್ರೆ ನಾವು ಮಿನರಲ್ ವಾಟರ್ ಕುಡಿತೀವಿ ಅದರೊಳಗೆ ಇರ್ತದೋ ಗೊತ್ತಿಲ್ಲ ಖನಿಜ ಪದಾರ್ಥಗಳನ್ನು ನಾವು ಕಳ್ಕೊಂಡಿವಿ ವಿಷ ಪದಾರ್ಥವಾದಂಥ ಕಾಯಿ ಊಟ ಮಾಡ್ತೀವಿ ಆ ಜ್ವಳ ಬರೇ ನಾವು ಬರೀ ರೊಟ್ಟಿ ಹಂಗ ಕಟ್ಕೊಂಡ್ರೆ ರುಚಿ ಹತ್ತಿತ್ತು ಈಗ ಆ ರುಚಿ ಹೋಗಿಬಿಟ್ಟದ ನಮ್ಮ ನಾಲಿಗೆ ಕಂಡದಿಲ್ಲ ಗೊತ್ತಿಲ್ಲ ನಾವು ಹೇಳ್ತೇವಲ್ಲ ಅವು ಮನಿ ಅವನ ಮನಿ ಅಂತ ಇಟ್ಕೊಂಡು ಇವತ್ತು ಭಾಳಷ್ಟು ಹೋಟೆಲ್ಗಳಾಗ್ಯಾವ ಬಟ್ ಅವನ ಕೈಯಾಗಿ ತಿಂದು ರುಚಿ ನಮಗೆ ಇವತ್ತು ಸಿಗ್ತಿಲ್ಲ ಅದು ಭಾಳ ಖೇದ್ ಅನ್ನಿಸ್ತದೆ ಯಾಕಂದ್ರೆ ಅದು ನಾವು ಪರಿಸರಕ್ಕೆ ಈಗ ರಾಸಾಯನಿಕಗಳನ್ನು ಹಾಕಿ ಏನು ನಾವು ಬೆಳಿತೀವಿ ವಿಷ ಉಣ್ಲಿಕ್ಕೇವೇನೋ ಅಂತ ಅನಿಸ್ತದೆ ಯಾಕೆ ಒಂದು ರೋಗ ತೋರ್ಸ್ಲಿಕ್ಕೆ ಹೋದ್ರೆ ನೂರು ರೋಗ ನಮ್ಮದು ಹೇಳ್ತಾರೆ ಹೀಗಾಗಿ ಡಾಕ್ಟ್ರ್ ಕಡೆ ಹೋಗೋದು ಸಹಿತ ನಮಗೆ ಭಯ ಆದಂಗೆ ಆಗ್ಬಿಟ್ಟದ ನಾವು ಅದಕ್ಕೆ ಈಗ ಬಸವಾನಂದ ಗುರುಗಳ ಆಶ್ರಮಕ್ಕೆ ಮನ್ಗೊಂಡಿಕ್ಕ ಹೋಗಿದ್ದೆ ಹೋದಾಗ ನೋಡಿದೆ ನ್ಯಾಚುರಲ್ ಆಗಿ ಸಿಗುವಂಥ ಒಂದು ನಿಸರ್ಗದತ್ತವಾಗಿ ಕೊಡುವಂಥ ಒಂದು ಚಿಕಿತ್ಸೆ ಅಲ್ಲಿ ಸಿಗ್ತದೆ ನಿಜವಾಗಿ ನಾವು ಅದನ್ನು ಬಳಸಿಕೊಂಡು ನಾವು ಜೀವನ ಸಾಕ್ಸಿದ್ದಾದ್ರೆ ನಮ್ಗೆ ಔಷಧಗಳೇ ಬೇಡ ನಮಗೆ ದವಾಖಾನೆ ಬೇಡ ನಮ್ಮ ಮನೆಯೊಳಗೆ ಏನು ಸಿಗ್ತದೆ ಅದರೊಳಗೆ ತಿಂದು ಭಗವಂತ ಎಷ್ಟು ದಿವಸ ಇರ್ತಾನೆ ಅಷ್ಟು ದಿವಸ ಗಟ್ಟಿರೋ ಮಠ ಜೀವಂತಿರೋಣ ಜೀವಂತಿರೋ ಮಠ ಗಟ್ಟಿರೋಣ ಯಾಕೆ ಏನಾಗ್ಬಿಡುತ್ತೆ ಅಂದ್ರೆ ನಾವು ಡಾಕ್ಟರ್ ಕಡೆ ಹೋಗಿ ಏನೋ ಔಷಧ ತಗೊಳ್ಳುವಂತ ಪರಿಸ್ಥಿತಿ ನಮಗ್ ಬಂತು ಅಂದ್ರೆ ಅದರ ಕಷ್ಟ ಅನುಭವಿಸೋರಿಗೆ ಗೊತ್ತು ನಾನು ನಮ್ಮ ಪೂರ್ವಜರು ನಮ್ಮ ತಂದೆ ತಾಯಿ ತಾಯಿಯೊಳಗೆ ನಾನು ಅನುಭವಿಸಿನಿ ಸಾಕಷ್ಟು ಅನುಭವಿಸಿನಿ ಆ ನಿಟ್ಟಿನೊಳಗ ಈ ಕಾರ್ಯಕ್ರಮ ಏನಿವತ್ತೇನು ಹಮ್ಮಿಕೊಂಡಿರಿ ಬಹಳ ಇದರದ ವಿಸ್ತಾರ ಬಹಳ ದೊಡ್ಡದ ನಮ್ಮ ಹೆಬಳಿಕ ಸರ್ ಅಂತವರ ಉಪಸ್ಥಿತಿಯೊಳಗೆ ಇವತ್ತು ಕಾರ್ಯಕ್ರಮ ಉದ್ಘಾಟನೆ ಆಗಿದೆ ಅಂದ್ರೆ ಅದರ ವಿಸ್ತಾರ ಬಹಳ ನಿಸರ್ಗ ಜ್ಞಾನ ಅಮೃತ ಪ್ರಾಯೋಜಿತ ಸರಣಿಯ ಪೂರ್ವಾವಲೋಕನ ಕಾರ್ಯಕ್ರಮವು ಸರಳ ಹಾಗೂ ಸುಂದರವಾಗಿ ವಂದನಾರ್ಪಣೆಯೊಂದಿಗೆ ಸಮಾರೋಪಗೊಂಡಿತು ಇದುವರೆಗೆ ಇತ್ತೀಚೆಗೆ ಆಕಾಶವಾಣಿ ಧಾರವಾಡ ಕೇಂದ್ರದ ಶಾಲ್ಮಲಾ ಸಭಾಭವನದಲ್ಲಿ ನಡೆದ ನಿಸರ್ಗ ಜ್ಞಾನಾಮೃತ ಪ್ರಾಯೋಜಿತ ಸರಣಿಯ ಪೂರ್ವಾವಲೋಕನ ಕಾರ್ಯಕ್ರಮದ ಬಾನುಲಿ ವರದಿ ಪ್ರಸಾರವಾಯಿತು ಪ್ರಸ್ತುತಿ ಮಾಲಾ ಸಾಮ್ರಾಣಿ ಸಹಕಾರ ನವೀನ್ ಮಹಾಲೆ ಹಾಗೂ ಅನಂತ ಪಾಟೀಲ್